ಮದ್ಯಪಾನ ದೇವಲೋಕದ ಸುರರಿಗೆ ಇದು ಅಮೃತಪಾನ. ದೇವಲೋಕದಿಂದ ಭೂಲೋಕದ ನರಮಾನವರ ಮನೆ ಬಾಗಿಲಿಗೆ ಬಂದ ವರದಾನ. ಇದರಿಂದಲೇ ಕಾಳನ ಬಾಳಿಗೆ ಕತ್ತಲೆಯ ಆಹ್ವಾನ. ಇದುವೇ ಕೊಲೆ, ಸುಲಿಗೆ, ಅತ್ಯಾಚಾರಗಳನ್ನು ಸದ್ದು ಗದ್ದಲವಿಲ್ಲದೆ ಮಾಡಿ ಮುಗಿಸುವ ಸಾಧನ. ಇದರಿಂದಲೇ ಪಾಲುದಾರನಾಗಿ ಬರುವ ಆ ತ್ಯಾಗರಾಜನ ದಹನ.
ಶಬಾಷ್ ನಾಗರಾಜ್, ಶಬಾಷ್. ದುಡ್ಡಿನ ದರ್ಪದಿಂದ ಧರ್ಮವನ್ನು ಮರೆತು ದುರಂಕಾರಕ್ಕೆ ಸುರದೇವಿಯ ಸೋಪಾನ ಕಟ್ಟಿ ಮಾನವೀಯತೆಯನ್ನು ಮರೆತು ಬದುಕುವ ನಿನ್ನ ಜನ್ಮಕ್ಕೆ ನಾಚಿಕೆ ಆಗುವುದಿಲ್ಲ. ಥು, ದರಿದ್ರ ಜನ್ಮಕ್ಕೆ ನನ್ನ ಧಿಕ್ಕಾರವಿರಲಿ.
ಲೇ ತ್ಯಾಗರಾಜ್, ನನ್ನ ವೈಯಕ್ತಿಕ ವಿಷಯದಲ್ಲಿ ಅಡ್ಡಿಯಾಗುವುದು ನಿನಗೆ ಒಳ್ಳೆಯದಲ್ಲ. ಯಾರನ್ನು ಕೇಳಿ ಈ ಮನೆಯಲ್ಲಿ ಕಾಲಿಟ್ಟೆ? ಕೇಳಿದಷ್ಟು ಹಣ ಕೊಡುತ್ತೇನೆ, ಅಲ್ಲೇ ಬೆಂಗಳೂರಲ್ಲಿ ಬಿದ್ದು ಸಾಯುವಾಗು.
ಯಾವ ನಾಯಿಗೆ ಬೇಕಾಗಿದೆ ಈ ನಿನ್ನ ಪಾಪದ ಹಣ? ಬಡವರ ಬಾಳಲ್ಲಿ ಬಿರುಗಾಳಿಯಂತೆ ಪ್ರವೇಶಿಸಿ ಬಡವರ ಎಣ್ಣೆಗಳಿಂದ ನೀ ಸಂಗ್ರಹಿಸಿದ ಹಣ ನನಗೆ ಧೂಳಕ್ಕೆ ಸಮಾನ. ಧರ್ಮದ ಕತ್ತಲೆಯಿಂದ ಬಲವಿಲ್ಲದವರ ಬಾಳನೆ ಬೆತ್ತಲೆ ಮಾಡಿ ನಾಯಿಗಿಂತಲ ಕಡೆಯಾಗಿ ಬದುಕುವ ಈ ನಿನ್ನ ಐಶ್ವರ್ಯಕ್ಕೆ ಬೆಂಕಿ ಹಚ್ಚು. ನನ್ನ ತಂದೆ ತಾಯಿ ಗಳಿಸಿದ ನ್ಯಾಯವಾದ ಆಸ್ತಿಯಲ್ಲಿ ನನ್ನ ಪಾಲು ನನಗೆ ಬಿಸಾಕು.
ಪಾಲು ಪಾಲು ಕೇಳಲು ಬಂದವರ ಕಾಲು ಕಡಿಯಬೇಕಾಗುತ್ತದೆ. ನನ್ನ ತಂದೆಯ ಹಿಂದೆ ಓಡಿ ಬಂದು ಆ ನಿನ್ನ ತಾಯಿ ಸತ್ತಾಗಲೇ ನಿನ್ನ ಪಾಲು ಸತ್ತೋಯ್ತು. ಹಣದ ಅವಶ್ಯಕತೆ ಇದ್ದಾಗ ತಪ್ಪದೆ ಸಹಾಯ ಮಾಡುತ್ತೇನೆ, ಹೊರಟೋಗು. ಇರದಿದ್ದರೆ ಅಣ್ಣ ತಮ್ಮಂದಿರ ಋಣಾನುಬಂಧದ ಪರದೆಯನ್ನು ಅರಿಯಬೇಕಾಗುತ್ತದೆ. ಎಚ್ಚರ.
Stop it!
ನಾನ್ಸೆನ್ಸ್! ನಿನ್ನ ಬುದ್ಧಿವಾದಕ್ಕೆ ಮಣಿಯಲ್ಲ ನಾನೇನು ಮಳ್ಳ ಕುರಿನಲ್ಲ. ನ್ಯಾಯ ದೇವತೆಯ ತೊಟ್ಟಲು ತೂಗುವ ಬಂಟ. ಕಾನೂನಿನ ಪ್ರಕಾರ ನನಗೆ ಬರಬೇಕಾದ ಆಸ್ತಿಯನ್ನು ಎಲ್ಲಿ ಪಡೆಯಬೇಕೆಂಬುದನ್ನು ಚೆನ್ನಾಗಿ ಗೊತ್ತಿದೆ, ಅಲ್ಲಿಯೇ ಪಡೆಯುತ್ತೇನೆ.
ಕಾನೂನು? ಈ ಕಲಿಯುಗದ ಆ ನಿನ್ನ ಕಾನೂನು ನನ್ನ ಪಾದದ ಧೂಳಿನ ಸಮಾನ. ಹಣದ ಕಂತೆಗಳನ್ನ ಬಿಸಾಡಿದರೆ ನನ್ನ ಮನೆ ಕಾಯುವ ನಾಯಿ ಆಗುತ್ತದೆ ನಿನ್ನ ಕಾನೂನು.
ಮುಚ್ಚು ಬಾಯಿ ಹುಚ್ಚ ನಾಯಿ. ಕಾನೂನು ಯಾರಪ್ಪನ ಮನೆ ಸೊತ್ತಲ್ಲ. ದುಡ್ಡಿನ ದರ್ಪದಿಂದ ಕಾನೂನು ಕೊಂಡುಕೊಳ್ತೇನೆ ಎಂಬುವ ನಿನ್ನ ಕಲ್ಪನೆ ಭ್ರಮೆ ಮಾತ್ರ. ನ್ಯಾಯ ದೇವತೆಯ ಕಡೆ ಕಟ್ಕಡೆಯಲ್ಲಿ ನ್ಯಾಯ ದೇವತೆ ಕಣ್ಣಿಗೆ ಕರೆ ಬಟ್ಟೆ ಕಟ್ಟಿರ್ತಾರೆ, ಏಕೆ ಗೊತ್ತಾ? ಸತ್ಯ, ನ್ಯಾಯ, ನೀತಿಗಳು ಸಮಾನವಾಗಿ ತೂಗಲಿ ಅಂದು. ಒಂದೊಂದು ಸಾರಿ ನ್ಯಾಯ ದೇವತೆಗೆ ಕಣ್ಣಿಗೆ ಮಣ್ಣೆರಚಿ ತಪ್ಪಿಸಿಕೊಂಡು ಹೊರಗೆ ಬರಬಹುದು. ಆದರೂ ಮತ್ತೊಮ್ಮೆ ಅದೇ ಕಾನೂನು ನಿಮ್ಮಂಥವರಿಗೆ ಶಿಕ್ಷಿಸಿ ಬಿಡುವುದಿಲ್ಲ. ಅಣ್ಣ, ಇನ್ನು ಮುಂದಾದರೂ ಬಡವರ ಬಾಳಲ್ಲಿ ವಿಷ ಬರೆಸುವ ಕಾರ್ಯವನ್ನು ಕಡೆಗಾಣಿಸಿ ಸಮಾಜಕ್ಕೆ ಪೂರಕನಾಗಿ ಬಾಳು.
ಇದೇನಿದು ರಕ್ತ? ತ್ಯಾಗರಾಜ್, ನಡೆ ನಡೆ, ಆಸ್ಪತ್ರೆಗೆ ಹೋಗೋಣ.
ರಕ್ತ? ದಿನನಿತ್ಯ ಅಮಾಯಕ ರಕ್ತದೊಂದಿಗೆ ಚೆಲ್ಲಾಟವಾಡುವ ನಿನಗೇನು ಗೊತ್ತಾಗಬೇಕು ರಕ್ತದ ಬೆಲೆ? ಅಣ್ಣ, ಇನ್ನು ಮುಂದಾದರೂ ಕರ್ಮ ಕಾರ್ಯವನ್ನು ಕೈಬಿಟ್ಟು ಧರ್ಮದ ದಾರಿಯಲ್ಲಿ ನಡಿ. ಮಾನವನಾಗಿ ಬಾ ದಾನವನಾಗಿ ಬಾಳದೆ ಮಾನವನಾಗಿ ಬಾಳು. ಎಲ್ಲರೂ ಮುಕ್ತರ ಬಾಳಲ್ಲಿ ಯಾಕೆ ಅಂತ ಪ್ರವೇಶಿಸಿದೆ? ಎಲ್ಲರನ್ನು ಪ್ರೀತಿಸು, ಆರಾಧಿಸು. ಪ್ರೀತಿಯಿಂದ ಬಾಳುವುದರಲ್ಲಿ ಸ್ವರ್ಗ ಸುಖವಿದೆ.
ನೋಡು ಮಿಸ್ಟರ್ ತ್ಯಾಗರಾಜ್, ನಿಮ್ಮ ಉಪದೇಶಕ್ಕೆ ಕರಗುವ ಮನಸ್ಸು ಈ ನಾಗರಾಜಿಂದಲ್ಲ. ಸುಮ್ಮನೆ ವ್ಯರ್ಥ ಸುಮ್ಮನೆ ವ್ಯರ್ಥ ಸಾಹಸಕ್ಕೆ ಕೈ ಹಾಕಬೇಡ. ಕಲ್ಲಿನ ಮೇಲೆ ಬಿಸಿ ನೀರನ್ನು ಸುರಿದರೆ ಕರಗಬಹುದೇ? ಕಲ್ಲನ್ನೇ ಕೆತ್ತಿ ಮೂರ್ತಿ ಮಾಡುವ ವ್ಯರ್ಥ ಸಾಹಸಕ್ಕೆ ಕೈ ಹಾಕಬೇಡ.
ನಿನ್ನ ದಾರಿಯನ್ನು ನೀನು ನೋಡಿಕೋ.
ಮುಚ್ಚು ಬಾಯಿ ಸ್ವಾರ್ಥಿ, ಶ್ರೀಮಂತರ ಸಾಕಿದ ಸೊಕ್ಕಿನ ಸ್ವಾನವೇ, ಧನವಂತರ ಬಿಸಿಯಾಡುವ ಎಂಜಿಲ ಕಾಸಿಗಾಗಿ ಎತ್ತ ತಾಯಿಯಲ್ಲೇ ತಲೆ ಹಿಡಿಯುವ ತಲೆ ಹಿಡುಕ, ನಿನ್ನಿಂದ ತತ್ತುಪದೇಶ ತಿಳಿಯಲು ಅವಶ್ಯಕತೆ ನನಗಿಲ್ಲ. ಇಂಥ ನೀಚರ ಆಯಾ ಕಾರ್ಯಗಳಿಗೆ ಸರ್ಪಗಾವಲಾಗಿ ನಿಂತಿರುವ ನಿಮ್ಮಂತ ನರ ರಾಕ್ಷಸರು ನೆರಳು ಕಂಡರು ಸಹಿಸುವನಂತಲ್ಲ ಈ ತ್ಯಾಗರಾಜ್. ಸತ್ಯ, ನ್ಯಾಯ, ನೀತಿ ನನ್ನುಸಿರು ಪವಿತ್ರವಾದ ಕನ್ನಡಾಂಬೆಯ ಉದರದಲ್ಲಿ ಜನಿಸಿ ನಾನು ತಾಯಿಯ ತೋರಿಸುವ ನಿಮ್ಮಂಥ ಬಂಡರಿಗೆ ಗಲ್ಲು ಶಿಕ್ಷೆ ವಿಧಿಸುವಂತೆ ಮಾಡುವುದೇ ನನ್ನ ಉದ್ದೇಶ.
ಲೇ ತ್ಯಾಗರಾಜ್, ಮತ್ತೊಂದು ಮಾತು ಉಚ್ಚರಿಸಿದರೆ ಪರಿಸ್ಥಿತಿ ವಿಕೋಪಕ್ಕೆ ಹೋಗಿ ನನ್ನ ತಾಪದ ಉರಿಗಣ್ಣಿಗೆ ನಿನ್ನ ದೇಹ ಬಲಿಯಾಗಬೇಕಾಗುತ್ತದೆ. ಎಚ್ಚರ!
ತಾಪ ನಿಮ್ಮಂಥ ಸ್ವಾರ್ಥಿಗಳಿಗೆ ತಾಪ, ಬಲವಿಲ್ಲದವರ ಕೋಪ. ನಿಮ್ಮಗಳ ಪಾಪದ ಕೊಡ ತುಂಬಿದ ಮೇಲೆ ಬಡವರ ಬಿಸಿಲುಸಿರು ಜ್ವಾಲೆಯಂತೆ ಬುಗುಲೆತ್ತು ಮೆಟ್ಟುವ ಮೆಟ್ಟಿನಿಂದ ಬೀದಿ ಬೀದಿಯಲ್ಲಿ ಒಡ್ಡಾಡಿಸಿ ಹೊಡೆದರೆ ಆಗಲೇ ನಿಮಗೆ ಬರುತ್ತಿ ಬರುವುದು. ಅಣ್ಣ, ನಾನು ಇದೇ ಊರಿನಲ್ಲಿ ಒಂದು ಹುಡುಗಿಯನ್ನು ಮನಸಾರೆ ಪ್ರೀತಿಸಿದ್ದೇನೆ. ಅವಳನ್ನೇ ನನ್ನ ಸತಿಯಾಗಿ ಸ್ವೀಕರಿಸಲು ತೀರ್ಮಾನಿಸಿದ್ದೇನೆ. ತಮ್ಮನ ಕನಿಕರವಿದ್ದರೆ ಬಂದು ಆಶೀರ್ವದಿಸು. ಆ ದೇವರು ನಿನಗೆ ಸದ್ಬುದ್ಧಿಯನ್ನು ಕರುಣಿಸಲಿ. ನಾನು ಹೋಗಿ ಬರ್ತೇನೆ ಅಣ್ಣ, ಹೋಗಿ ಬರ್ತೇನೆ.
ರುದ್ರ, ಇವನು ನನ್ನ ತಮ್ಮನಲ್ಲ, ನನ್ನ ಐಶ್ವರ್ಯಕ್ಕೆ ಅಧಿಪತಿಯಾಗಿ ಬರುವ ಪಾಲುದಾರನಿವನು. ನನ್ನ ಅಪ್ಪಣೆ ಇಲ್ಲದೆ ಮದುವೆಯ ತೀರ್ಮಾನ ತೆಗೆದುಕೊಂಡಿದ್ದಾನಂದರೆ ಇವನು ನನ್ನ ಪರಮವೈರಿಯೇ ಸರಿ. ಇಂಥವನನ್ನು ಬದುಕಲು ಬಿಟ್ಟರೆ ನನ್ನ ನಾಗಕುಲಕ್ಕೆ ಅವಮಾನ. ರುದ್ರ, ಮುಂದೆ ನಡೆಯುವ ಇವನ ಮದುವೆ ಮೆರವಣಿಗೆಯಾಗಬಾರದು.
<laughs> ಅವನ ಸಾವಿನ ಮೆರವಣಿಗೆ ಆಗಬೇಕು ಅಷ್ಟೇ ತಾನೇ? ಚಿಂತಿಸಿದರು ನಾಗರಾಜ್, ಈ ರುದ್ರ ನಿನ್ನ ಸ್ನೇಹಿತನಾಗುವಾಗ ವೈರಿಯ ಹಕ್ಕೆ ರೆಕ್ಕೆ ಕತ್ತರಿಸಿ ವೈರಿಯ ಹಕ್ಕೆ ರೆಕ್ಕೆ ಬೆಳೆಯಲು ಬಿಡಬಹುದೇ? ಆದಷ್ಟು ಬೇಗನೆ ವೈರಿ ಹಕ್ಕಿ ಕತ್ತರಿಸಿ ಹಕ್ಕಿಯನ್ನು ಬಲೆಯಲ್ಲೇ ಬಂಧಿಸುತ್ತೇನೆ. ಇಲ್ಲವಾದರೆ ಅವನ ದೇಹವನ್ನು ಮಸಣಕ್ಕೆ ಸಾಗಿಸುತ್ತೇನೆ. Good bye.
ಬೇಡ ರುದ್ರ, ಬೇಡ. ಮುಂದಾಲೋಚನೆ ಇಲ್ಲದೆ ಯಾವ ಕಾರ್ಯವನ್ನು ಈ ನಾಗರಾಜ ಕೈಗೆ ಹಾಕುವುದಿಲ್ಲ. ಕೈ ಹಾಕಿದರೆ ಕಾರ್ಯ ಸಮಾಪ್ತಿ ಮಾಡದೆ ಬಿಡುವುದು ಇಲ್ಲ. ಹಾ, ವಿಚಾರಿಸಿ ತೀರ್ಮಾನ ಹೇಳುತ್ತೇನೆ. ಅಲ್ಲಿಯವರೆಗೆ ವೇಟ್ ಅಂಡ್ ಸಿ.
ಹೋಗು ಮಹಾಮೂರ್ಖ, ಹೋಗು. ನಿನ್ನ ಕರ್ಮ ಕೃತ್ಯಗಳಿಗೆ ಅನುಭವ ಕೈಗೂಡಿಸುವನು ನಾನು. ನಾನು ನಿನ್ನ ಸ್ನೇಹಿತನೆಂಬುದು ಮಾತ್ರ ನಿನಗೆ ಗೊತ್ತು. ಆದರೆ ಆದರೆ ನಾನು ನಿನ್ನ ಸ್ನೇಹಿತನಲ್ಲ, ನಿನ್ನ ಅಂತ್ಯಕ್ಕಾಗಿ ಅವಣಿಸುತ್ತಿರುವ ವಿಧಾತ. ಮರೆಯದಿರು ಮೂರ್ಖ, ಇದು ಸುಕೃತ. ನನ್ನಿಂದಲೇ ಬಂದೊದಗುವುದು ಅನಾಹುತ. ಅಣ್ಣ ತಮ್ಮರನ್ನು ಬೇರೆ ಮಾಡಿ ಮುತ್ತಿನಂತಹ ನನ್ನ ಎತ್ತಪ್ಪನನ್ನು ಕಠೋರ ಕಲ್ಮಶದಿಂದ ಕೊಚ್ಚಿ ಕೊಚ್ಚಿ ಕೊಂದು ರಕ್ತದೋಕುಳಿಯಾಡಿದ ನಿನ್ನನ್ನು ಜೀವಂತವಾಗಿ ಬಿಡಬೇಕೆ? <laughs> ನಿನ್ನನ್ನು ಬದುಕುಳಿಯಲು ಬಿಟ್ಟರೆ ನನ್ನ ಎತ್ತಪ್ಪನ ಆತ್ಮಕ್ಕೆ ಶಾಂತಿ ಸಿಗುವುದೇ? ನೋ, ನಿನ್ನನ್ನು ಬದುಕುಳಿಯಲು ಬಿಡಬಾರದು. ಅಣ್ಣ ತಮ್ಮರಲ್ಲಿ ನಡೆಯುವ ಘೋರ ಯುದ್ಧದಲ್ಲಿ ಸಾರಥಿಯಾಗಿ ತ್ಯಾಗರಾಜನಿಗೆ ಬೆಂಬಲಿಸಿ ರಣಕಾಳಿಗೆ ನಿನ್ನ ರಕ್ತಾಭಿಷೇಕದ ಅರ್ಚನೆ ಮಾಡುತ್ತೇನೆ. <laughs>